ಹಲೋ ಸ್ನೇಹಿತರೆ, welcome welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಒಂದು ಪ್ರೆಗ್ನೆನ್ಸಿ ವಿಡಿಯೋಸ್ ನಿಮ್ಮೆಲ್ಲರೂ ಕೂಡ ತುಂಬ ಇಷ್ಟ ಆಗ್ತಾಯಿದೆ. ಆ್ಯಕ್ಚುಲಿ ಈ ವಿಡಿಯೋ ರೆಕಾರ್ಡ್ ಆಗಿ ತುಂಬ ದಿನಗಳಾಗಿದೆ. ಇವತ್ತು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಾ ಇದೀನಲ್ಲ ಇವತ್ತು, ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಜನ ತುಂಬ ಥರ ಕಾಮೆಂಟ್ಗಳನ್ನ ಕ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ ಕಮೆಂಟ್ಸ್ನೆಲ್ಲ ನೋಡ್ತಾರೆ. ಹಾಗೆ ದೇವಸ್ಥಾನದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ಆ ದೇವಸ್ಥಾನದ ಬಗ್ಗೆ ಕೂಡ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಈ ಒಂದು ವಿಡಿಯೋಸ್ ಏನು ಮಾಡಿ ಇಟ್ಕೊಂಡಿದ್ದೀನಲ್ಲ ನಾನು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ಕಂಟಿನ್ಯೂಯೇಷನ್ ಇರುತ್ತೆ. ಅದಾದಮೇಲೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ತುಂಬ ಜನ ಯಾವ ರೀತಿ ಪ್ಲ್ಯಾನ್ ಮಾಡಿದ್ರಿ ಏನು ಎಲ್ಲದನ್ನು ಕೂಡ ಕೇಳ್ತಾ ಇದ್ದೀರಾ, ಟಿಪ್ಸ್ ಕೊಡಿ, ಹಾಗೆ ತುಂಬ ಥರ ಡೌಟ್ ಕೇಳ್ತಾ ಇದ್ದೀರಾ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ, ತುಂಬ ಖುಷಿಯಾಗಿದೆ. ತುಂಬ ಜನ ಕಂಗ್ರಾಸ್ ಹೇಳಿದ್ದೀರಾ, ತುಂಬ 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 ಖುಷಿಯಾಗುತ್ತೆ ಅದನ್ನೆಲ್ಲ ನೋಡ್ತಾರೆ. ಇವತ್ತು ನನ್ನ ಹಾಸ್ಪಿಟಲ್ನ ಫಸ್ಟ್ ಡೇ ವಿಸಿಟ್. ಸೊ ನನಗೂ ಒಂಥರ ಟೆನ್ಷನ್ ಇದೆ, ಏನಾಗುತ್ತೆ ಏನು ಏನು ಹೇಳ್ತಾರೆ ಎಲ್ಲದೂ ಕೂಡ ಟೆನ್ಷನ್ ಇದೆ. ಬನ್ನಿ ಹೇಗಾಗುತ್ತೆ ಏನು ಅಂತ ನೋಡೋಣ ನನ್ನ first day hospital visit vlog.
Hi, ಈಗ ನಾನು ಫಸ್ಟ್ ಡೇ ಹಾಸ್ಪಿಟಲ್ ವಿಸಿಟ್ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಫಸ್ಟ್ ಡೇ ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇರೋವಂಥದ್ದು. ನನಗೆ ಕನ್ಫರ್ಮ್ ಆಗಿದ ತಕ್ಷಣ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ತುಂಬ ಅನಿಸ್ತಾ ಇತ್ತು. ಸೊ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಸಮ್ ರೀಸನ್ಸ್, ನನಗೆ ಸ್ವಲ್ಪ ಭಯ ಇದೆ. ಎಲ್ಲ ಹೋಗಿ ತೋರಿಸ್ಬಿಡೋಣ, ಎಲ್ಲ ನಾರ್ಮಲ್ ಇದೆಯಾ ಏನು ಹೆಂಗೆ ಅಂತ. ಅದಕ್ಕೂ ಮುಂಚೆ ನಾನು ಯಾರಿಗೂ ಹೇಳೋದು ಬೇಡ ಅಂತ ಅಂದ್ಕೊಂಡಿರೋವಂಥದ್ದು. ಸೊ ಅದಕ್ಕೆ ಯಾರಿಗೂ ಹೇಳದೆ, ಅಮ್ಮನಿಗಿರ್ಬೋದು ಅತ್ತೆಗಿರ್ಬೋದು, ಯಾರಿಗೂ ಹೇಳಿಲ್ಲ ಅಂದರೂ ಅಟ್ಲೀಸ್ಟ್ ಅಮ್ಮಂಗೆ ಅತ್ತೆಗಾದರೂ ಹೇಳಲೇಬೇಕಾಗುತ್ತೆ ಅಲ್ಲ. ಸೊ ಅವ್ರಿಗೆಲ್ಲ ಹೇಳೋಕ್ಕೂ ಮುಂಚೆ ಒಂದು ಕನ್ಫರ್ಮೇಷನ್ ಅನ್ನೋದು ನನಗೆ ಬೇಕಾಗುತ್ತೆ. ತುಂಬ ದಿನ ಹೈಡ್ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಯಾರ ಹತ್ರನೂ ಅಷ್ಟೇ ನನಗೆ ಹೈಡ್ ಮಾಡೋಕ್ಕೆ ತುಂಬ ಕಷ್ಟ, ಸ್ವಲ್ಪ ಮನಸ್ಸಲ್ಲಿರಲ್ಲ ನನಗೆ. ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಫಸ್ಟ್ ಎಲ್ಲ ಚೆಕ್ ಮಾಡಿಸ್ಬಿಡೋಣ, ಎಲ್ಲ ನಾರ್ಮಲ್ ಓಕೆ ಅಂತ ಅಂದರೆ ಅಲ್ಲೊಂದ್ಸತಿ ಬ್ಲಡ್ ಟೆಸ್ಟು ಯೂರಿನ್ ಟೆಸ್ಟ್ ಎಲ್ಲ ಮಾಡೇ ಮಾಡ್ತಾರಲ್ವ, ಅದೆಲ್ಲ ಮಾಡಿದ್ಮೇಲೆ ಕನ್ಫರ್ಮ್ ಅಂತ ಆಗುತ್ತೆ. ಸೊ ಒಂಥರ ಟೆನ್ಷನ್ ಇದೆ ನನಗೆ. ಹಳೆ ರಿಪೋರ್ಟ್ಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಂದು ಏನು ಸರ್ಜರಿ ಆಗಿತ್ತಲ್ಲ ಅಡಾನ್ ಗ್ಲ್ಯಾಂಡ್ದು, ಅದನ್ನೆಲ್ಲ ತೊಗೊಳ್ಳೋಣ. ಸೊ ತೋರಿಸೋಣ. ಫ್ಯಾನ್ ಹಾಕ್ತೀನಿ, ಸಖತ್ ಬಿಸಿ ಅನಿಸ್ತದೆ. ಎಲ್ಲ ತೊಗೊಂಡು ಅದನ್ನೆಲ್ಲ ತೋರಿಸ್ಬಿಟ್ಟು ಏನು ಪ್ರಾಬ್ಲಮ್ ಇಲ್ವಾ ಏನು ಹೆಂಗೆ ಅಂತ. ಫ್ಯಾಮಿಲಿ ಡಾಕ್ಟರೇ, ಶ್ರೀನಿವಾಸ ನರ್ಸಿಂಗ್ ಹೋಮು, ಕೋಲಾರಲ್ಲಿರುವಂಥವ್ರು. ನಮ್ಮ ಫ್ಯಾನ್ ಸ್ವಲ್ಪ ಸೌಂಡ್ಸ್ ಬರುತ್ತೆ, ಕುಯ್ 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 ಅಂತ, ಅದು ಅಲೆಕ್ಸಾ ಅದು ಕನೆಕ್ಷನ್ ಇದೆ ಅದಕ್ಕೆ. ಏನು ಹೇಳ್ತಿದ್ದೆ, ಕೋಲಾರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ ನಾನು ತೋರಿಸ್ತಾ ಇರೋವಂಥದ್ದು ಶ್ರೀನಿವಾಸ ನರ್ಸಿಂಗ್ ಹೋಮು. ಸೊ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದಂಗೆ ಅವರು, ಪ್ರತಿಯೊಂದಕ್ಕೂ ನಾವು ಅಲ್ಲೇ ತೋರಿಸೋದು. ಅಂದರೆ ನಾನು ಫಸ್ಟ್ ಬೇಬಿಗೆ ಅಲ್ಲಿ ತೋರಿಸಿರ್ಲಿಲ್ಲ. ಸೊ ನಾನು ಇಲ್ಲೇ ಶ್ರೀ ನವರತ್ನ ನರ್ಸಿಂಗ್ ಹೋಮ್ ಅಂತ ಇದೆ, ಅಲ್ಲೇ ತೋರಿಸಿದೆ. ಬಟ್ ಇವಾಗ ನನಗೆ ನಮ್ಮ ನನಗಿರುವಂತಹ ಪ್ರಾಬ್ಲಮ್ ಅಂದರೆ ಏನಿಲ್ಲ, ಪೊಟ್ಯಾಷಿಯಮ್ದು ಏನಿತ್ತಲ್ಲ ಮುಂಚೆ, ಇವಾಗ ಕ್ಲಿಯರ್ ಆಗಿದೆ. ಬಟ್ ಅದೆಲ್ಲ ಅವ್ರಿಗೆ ಗೊತ್ತಿದೆ. ಸೊ ಫ್ಯಾಮಿಲಿ ಡಾಕ್ಟರಿಂದ ನಂಗೆ ಹಾಸ್ಪಿಟಲ್ ಇರೋವಂಥವ್ರು ಎಲ್ಲ ಕೂಡ ತುಂಬ ಪರಿಚಯ ಇದ್ದಾರೆ. ಯಾಕೆಂದರೆ ನನ್ನ ಆದ್ಮೀಯರಿಗೆ ಅಲ್ಲೇ ಸರ್ಜರಿ ಆಗಿದ್ದು, ಅತ್ತೆಗೆ, ಎಲ್ಲರಿಗೂ ಕೂಡ ಅಲ್ಲೇ ಆಗಿರೋವಂಥದ್ದು, ಅಂದರೆ ಡೆಲಿವರಿ ಆಗಿರೋವಂಥದ್ದೆಲ್ಲ ಅಲ್ಲೇ. ಸೊ ಅದಕ್ಕೆ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ ಎಲ್ಲ ಕೂಡ. ಸೊ ಅದಕ್ಕೆ ಅಲ್ಲೇ ತೋರಿಸೋಣ ಅಂತ ಡಿಸೈಡ್ ಆಗಿರೋವಂಥದ್ದು, ಹಸ್ಬೆಂಡು ನಾನಿಬ್ಬರು ಕೂಡ. ಸೊ ಅದಕ್ಕೆ ಇವತ್ತು ಫಸ್ಟ್ ಡೇ ಹಾಸ್ಪಿಟಲ್ ವಿಸಿಟ್. ನಾನು ಹಾಸ್ಪಿಟಲಲ್ಲೆಲ್ಲ ವಿಡಿಯೋ ಮಾಡ್ತೀನ ಇಲ್ವಾ ನಂಗೆ ಗೊತ್ತಿಲ್ಲ, ನಂಗೆ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ. ನಾನು ಕಂಫರ್ಟಬಲ್ ಆಗಿಲ್ಲ ಆ ಜಾಗ ಅಂತಂದರೆ ನಾನು ಅಲ್ಲಿ ಕ್ಯಾಮ್ರಾ ಓಪನೇ ಮಾಡಲ್ಲ ಹಾಗೆ. ಸೊ ನೋಡೋಣ, ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಏನಾಯಿತು ಏನು ಅನ್ನೋದನ್ನ ಬಂದು ನಿಮಗೆ ಹೇಳ್ತೀನಿ. ಸೊ ಈಗ ಏನೆಲ್ಲ ಬೇಕು ಎಲ್ಲನೂ ಎತ್ಕೊಳ್ಳೋಣ. ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಇದ್ದೀನಿ. ಬ್ಯಾಗು ಮತ್ತು ನಂದು ಹಳೇದು ಫೈಲ್ ಏನಿದೆ ಅಲ್ಲ, ಆ ಫೈಲ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಫೈಲ್ ಮಸ್ಟ್ ಆ್ಯಂಡ್ should ಬೇಕೇ ಬೇಕು ಅಲ್ವಾ? ಸೊ ಅದನ್ನ ತೋರಿಸ್ಲೇಬೇಕು ಏನಾದರೂ. ಅದರಿಂದ ಸರ್ಜರಿ ಆ್ಯಕ್ಚುಲಿ ಅದಲ್ಲ ಆಗಿರೋದಲ್ಲ, ವಂಶೋದಯ ಹಾಸ್ಪಿಟಲ್ ಇದೆ ಕೋಲಾರಲ್ಲಿ. ಸೊ ಅಲ್ಲಿ ನನ್ನ ಸರ್ಜರಿ ಆಗಿರೋವಂಥದ್ದು. ಬಟ್ ಇವ್ರಿಗೆ ಗೊತ್ತಿತ್ತು ಎಲ್ಲ ಪ್ರೋಸೆಸ್ ಏನಿದೆ ಅಂತ ಎಲ್ಲ. ಸೊ ಅದಕ್ಕೆ ಅಲ್ಲೇ ಹೋಗೋಣ ಅಂತ ಬನ್ನಿ, ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗಿ ಆಮೇಲೆ ಬಂದು ನಿಮ್ಮ ಜೊತೆ ಸಿಗ್ತೀನಿ. ಬನ್ನಿ, ಏನೆಲ್ಲ ತೊಗೋತೀನಿ ಏನಾದರೂ ತೋರಿಸ್ತೀನಿ. ಮೇ ಬಿ ಇವತ್ತು ಸ್ಕ್ಯಾನಿಂಗ್ ಎಲ್ಲ ಏನೂ ಇರಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನಗೂ. ಯಾಕೆಂದರೆ ಅಲ್ಲಿ ನಂದಿನ್ನೂ ಆಲ್ಮೋಸ್ಟ್ ಟೂ ಮಂತ್ಸ್ಗೆ ಸ್ಕ್ಯಾನಿಂಗ್ ಮಾಡೋದು ಅಂತ ಅನ್ಕೋತೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇನ್ನೂ ನನಗೂ ಕನ್ಫರ್ಮೇಷನ್ ಇಲ್ಲ, ನನಗೆ ಗೊತ್ತಿರೋ ಮಟ್ಟಕ್ಕೆ ಇಲ್ಲ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಏನು ಅಂತ. ಇದು ನನ್ನ ಆಸ್ತಿ. ಆಸ್ತಿ ಅಂದರೆ ಫುಲ್ ರೆಕಾರ್ಡ್ ಇದೆ ಇದರೊಳಗೆ, ಫುಲ್ ಇದೆ ಹಿಸ್ಟ್ರಿ. ಸೊ ಇದನ್ನ ತೊಗೊಂಡು ಹೋಗೋಣ ಅಂತ ಒಂದ್ಸರಿ ತೋರಿಸ್ಬಿಡೋಣ ಡಾಕ್ಟ್ರಿಗೆ ಏನು ಹೇಳ್ತಾರೆ ಏನು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಇದಾದಮೇಲೆ ಬೇರೆ ಏನು ರಿಪೋರ್ಟ್ಸ್ ಏನು ತೊಗೊಂಡಿಲ್ಲ. ಒಂದು ವಾಟರ್ ಬಾಟಲ್ ತೊಗೊಂಡಿದ್ದೀನಿ ಅಷ್ಟೇ, ಬೇರೆ ಏನು ತೊಗೊಂಡಿಲ್ಲ. ಸೊ ಇಷ್ಟು ತೊಗೊಂಡು ಹೊರಡ್ತಾ ಇದ್ದೀನಿ. ಬನ್ನಿ, ಹೇಗಾಗುತ್ತೆ ಹಾಸ್ಪಿಟಲ್ ವಿಸಿಟ್ ಏನು ಅನ್ನೋದನ್ನ ನೋಡೋಣ.
ಹಾಸ್ಪಿಟಲ್ಗೆ ಹೋದೆ, ಹಾಸ್ಪಿಟಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಟೋಕನ್ ತೊಗೊಂಡು ಎಲ್ಲ ಬರ್ಸ್ಬಿಟ್ಟು ಕೂತ್ಕೊಂಡಿದ್ದೀನಿ ವೆಯ್ಟಿಂಗಲ್ಲಿ. ಸೊ ನೋಡೋಣ ಯಾವಾಗ ಅವ್ರಿಗೆ ಕರೀತಾರೆ ಹೆಸರು. ಸೊ ನಮ್ಮ ಇದ್ದಿದ್ದಾಗ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇವ್ರ ಹತ್ರ ಅಂತೂ, ತುಂಬ ಜನ ಇದ್ದರು ಅವತ್ತು ಕೂಡ. ಸೊ ನಾನು ಸ್ವಲ್ಪ ಕ್ಲಿಪ್ಸ್ನ ತೊಗೊಂಡೆ ಅಷ್ಟೇ, ತುಂಬ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ.
ಹಾಸ್ಪಿಟಲ್ಗೆ ಹೋಗಿ ಬಂದೆ, ಸಖತ್ ಟಯರ್ಡ್ ಆಯ್ತು ಆಗ್ತದಪ್ಪ. ಅದಕ್ಕೆ ಬ್ರೆಡ್ ತೊಗೊಂಡು ಬಂದೆ. ಊಟನೇ ತಿನ್ನೋಕೆ ಆಗ್ತಾಯಿಲ್ಲ ನನಗಂತೂ. ಹಾಸ್ಪಿಟಲಿಂದ ಹಂಗೆ ಶಾಪ್ಗೆ ಹೋಗಿದೆ. ಸೊ ಶಾಪ್ಗೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಬಂದೆ. ಹಾಸ್ಪಿಟಲಿಂದ ಶಾಪ್ಗೆ ಹೋದೆ ಹಾಗೆ. ಸೊ ಶಾಪಿಂದ ಮನೆಗೆ ಬಂದೆ. ಸಖತ್ ಸುಸ್ತಾಗ್ತದೆ. ಫುಲ್ಲು ಜನ ಅಲ್ಲಿ ಹಾಸ್ಪಿಟಲಲ್ಲಂತೂ ಸಿಕ್ಕಾಪಟ್ಟೆ ಜನ, ಫುಲ್ ರಶ್ ಇತ್ತು. ಹಿಂಗೆ ತೋರಿಸ್ಕೊಂಡು ಬಂದೆ. ಬರುವಾಗ ಹಾಗೆ ಬ್ರೆಡ್ ತೊಗೊಂಡು ಬಂದೆ. ಸುಸ್ತು ಅನಿಸ್ತಾ ಇತ್ತು, ಊಟನೇ ಮಾಡೋಕ್ಕಾಗ್ತಾಯಿಲ್ಲ ನಂಗೆ. ಅದು ಏನಾಗ ಗೊತ್ತಾಗ್ತಾ ಇಲ್ಲ ನನಗೆ. ಒಂದು ತ್ರೀ ಫೋರ್ ಡೇಸ ಊಟ ಮಾಡೋಕೆ, ಅದಕ್ಕೆ ಮುಂಚೆ ತುಂಬ ಹೊಟ್ಟೆ ಹಸಿತಿತ್ತು, ತುಂಬ ಊಟ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇತ್ತು, ಹಂಗೆಲ್ಲ ಆಗ್ತಾಯಿತ್ತು. ಇವಾಗೆಲ್ಲ ಉಲ್ಟಾ ಆಗ್ಬಿಟ್ಟಿದೆ, ಊಟನೇ ತಿನ್ನೋಕ್ಕಾಗ್ತಾಯಿಲ್ಲ. ಅದಕ್ಕೆ ಬ್ರೆಡ್ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಕಾಫಿನೋ ಹಾಲೋ ಏನಾದರೂ ಮಾಡ್ಕೊಂಡು ತಿನ್ನೋಣ ಕುಡಿಯೋಣ ಅಂತ ಅಂದ್ಬಿಟ್ಟು ಶಾಪಿಂದ ಬಂದೆ. ಸೊ ಎಲ್ಲರಿಗೂ ಹೇಳ್ದೆ, ಎಲ್ಲರೂ ಖುಷಿಪಟ್ಟರು. ಅದೊಂಥರ ಖುಷಿ ಅಂತ ಅನಿಸ್ತು. ನನ್ನ ಬಾಯಲ್ಲಿ ಸುಮ್ಮನಿಲ್ಲ ಅಂದರೆ ಎಲ್ಲ ಆಲ್ರೆಡಿ ಸುಸ್ತು ಅಂತಿದ್ದಲ್ಲ, ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಫೋನ್ ಮಾಡಿ ಫೋನ್ ಮಾಡಿದ್ದು ನನ್ನ ತಂಗಿನೇ ಮಾಡಿದ್ದು, ಹೆಂಗಿದ್ಯಾ ಏನು ಡೇಟ್ ಆದ ಅಂದ್ಬಿಟ್ಟು ಒಳಗೆ ಆಗಿಲ್ಲ ಅಂತ ಹೇಳಿದ್ದಲ್ಲ ಅದಕ್ಕೆ. ಆಮೇಲೆ ಹೇಳ್ದೆ, ಎಲ್ಲರೂ ಖುಷಿ ಆಯಿತು. ಸೊ ಅತ್ತೆ ನಾನೇ ಫೋನ್ ಮಾಡಿದ್ದೆ, ಹೇಳಿದೆ ಹಿಂಗೆ ಅಂತ. ಎಲ್ಲರೂ ಖುಷಿಪಟ್ಟರು. ಹಾಂ, ಎಲ್ಲರೂ ಖುಷಿ ಆದರೆ ನಮಗೂ ಖುಷಿ ಅಷ್ಟೇ ಅಲ್ವಾ. ಸೊ ಬಟ್ ಈ ವ್ಲಾಗ್ ಯಾವಾಗ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಸೊ ನೋಡೋಣ, ಆದಷ್ಟು ತುಂಬ ಲೇಟಾಗೆ ಬರುತ್ತೆ ವ್ಲಾಗ್ ಅಂತ ಅನ್ಕೋತೀನಿ. ಹಾರ್ಟ್ ಬೀಟ್ ಎಲ್ಲ ಏನೂ ಹೇಳಿಲ್ಲ ನನಗೆ ಇವತ್ತು. ಸೊ ಹಾರ್ಟ್ ಬೀಟ್ ಎಲ್ಲ ಬಂದಮೇಲೆ ಈ ವ್ಲಾಗ್ ಬರುತ್ತೆ, ಅಲ್ಲಿ ತನಕ ನಾನು ಏನು ಹೇಳಕ್ಕೆ ಹೋಗಲ್ಲ. ಸೊ ಬೇಡ, ಒಂದು ಹಾರ್ಟ್ ಬೀಟ್ ಎಲ್ಲ ಬಂದು ಮಾ ಬೇಬಿ ನಾರ್ಮಲ್ ಇದೆ ಅಂತಂದಾಗ ಹೇಳಿದ್ರೆ ಚೆನ್ನಾಗಿರತ್ತೆ. ಈ ಈ ವಿಡಿಯೋ ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ, ವ್ಲಾಗ್ ಯಾವತ್ತು ಬರುತ್ತೆ ಅಂತ. ಬಟ್ ರೆಕಾರ್ಡ್ ಮಾಡಿ ಇಡೋಣ ಅಂತ ರೆಕಾರ್ಡ್ ಮಾಡಿ ಇಡ್ತಾ ಇದ್ದೀನಿ. ಇದು ಬ್ರೆಡ್ ರೋಸ್ಟ್ ಮಾಡಿದಾಗ ಸ್ವಲ್ಪ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕೋಣ, ಸೂಪರ್ ಆಗಿರುತ್ತೆ. ಬೆಣ್ಣೆ ಇಲ್ಲ ಇವಾಗ, ತುಪ್ಪ ಇದೆ, ತುಪ್ಪನೇ ಹಾಕ್ತೀನಿ. ಸೊ ಏನೇ ಹೇಳಿದ್ರು ಹಾಸ್ಪಿಟಲಲ್ಲಿ ಏನು ಎಲ್ಲದೂ ಕೂಡ ಹೇಳ್ತೀನಿ. ತುಂಬ ಖುಷಿಯಾಗಿ ಹೋಗ್ತೀವಿ ಹಾಸ್ಪಿಟ್ಲ್ಗೆ ಹೋಗಿದಾಗ, ವಾಪಸ್ ಬರುವಾಗ ತುಂಬ ಟೆನ್ಷನಲ್ಲೇ ಬರ್ತೀವಿ. ಯಾಕೆ ಟೆನ್ಷನು ಏನು ಎಲ್ಲನೂ ಕೂಡ ಹೇಳ್ತೀನಿ. ಏನೋ ಒಂದೇ ಸತಿ ಸೊಲ್ಯೂಷನ್ ಸಿಗಲ್ಲ ಅಲ್ವಾ ಹಾಸ್ಪಿಟಲ್ಗೆ ಹೋದರೆ. ಹಾಗೇನೆ ಇಲ್ಲಿ ಇಲ್ಲಂತೂ ಶ್ರೀನಿವಾಸ ನರ್ಸಿಂಗ್ ಹೋಮ್ ಅಂತೂ ಸಿಕ್ಕಾಪಟ್ಟೆ ರಶ್ ಅಪ್ಪ. ಎಷ್ಟು ಜನ ಇರ್ತಾರೆ ಗೊತ್ತಾ, ತುಂಬ ಜನ ಇರ್ತಾರೆ ಅಲ್ಲಿ ಯಾವಾಗೂ ಅಷ್ಟೇ. ಸಿಕ್ಕಾಪಟ್ಟೆ ಪೇಷನ್ಸ್ ಇಲ್ಲದೆ ಇರೋರು ಏನಾರು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ, ಬಟ್ ತುಂಬ ಚೆನ್ನಾಗಿ ನೋಡ್ತಾರೆ. ತುಂಬ ಅದು ಗೈನಕಾಲಜಿಸ್ಟ್ ಬೇರೆ, ಸಿಕ್ಕಾಪಟ್ಟೆ ಫೇಮಸ್ ಡಾಕ್ಟರು. ತುಂಬ ಜನ ಈ ಮಕ್ಕಳಾಗದೇ ಇರೋಂಥವ್ರೆಲ್ಲ ಸಿಕ್ಕಾಪಟ್ಟೆ ಟ್ರೀಟ್ಮೆಂಟ್ಸ್ ತೊಗೋತಾ ಇರ್ತಾರೆ. ನಾನು ಹೋದಾಗೆಲ್ಲ ನೋಡ್ತೀನಲ್ಲ, ತುಂಬ ದೂರ ದೂರಿಂದ ಬಂದಿರ್ತಾರೆ. ಕೆ ಜಿ ಎಫ್, ಮಾಲೂರು, ಬೆಂಗಳೂರಿಂದ ತುಂಬ ಜನ, ನಾನು ತುಂಬ ಜನ ನೋಡಿದ್ದೀನಿ. ಅಲ್ಲಿ ಮಾತಾಡ್ಕೋತಾ ಇರ್ತಾರಲ್ಲ, ಚೆನ್ನಾಗಿ ನೋಡ್ತಾರೆ ಅಂತ ಅವ್ರವರೇ ಮಾತಾಡ್ತಿರ್ತಾರಲ್ಲ, ನಾನು ಅದನ್ನ ನೋಡಿದ್ದೀನಿ. ಗೈನಕಾಲಜಿಸ್ಟ್ ಅಲ್ಲಂತೂ ಸೂಪರ್ ಆಯಮ್ಮ, ಶಶಿಕಲಾ ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಇಷ್ಟ. ಆ್ಯಕ್ಚುಲಿ ಚೆನ್ನಾಗಿ ನೋಡ್ತಾರೆ, ಸ್ವಲ್ಪ ಫ್ರೆಂಡ್ಲಿ ಆಗಿರ್ತಾರೆ, ಪರಿಚಯ ಇರೋರಲ್ಲ ಅದಕ್ಕೆ. ಸೊ ಅದಕ್ಕೆ ನಾನು ಅಲ್ಲೇ ತೋರಿಸೋಣ ಅಂತ ಡಿಸೈಡ್ ಆಗಿರುವಂಥದ್ದು.
ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಹಾಸ್ಪಿಟಲಲ್ಲಿ ಏನು ಹೇಳಿದ್ರು ಏನು ಎಲ್ಲದನ್ನೂ ಕೂಡ ಹೇಳ್ತೀನಿ, ವೆಯ್ಟ್ ಮಾಡಿ. ನನ್ನ ಮಗನ್ಗೆ ಹೇಳಿಲ್ಲ ಇನ್ನೂ. ಸೊ ಅವ್ನು ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ದಾನೆ, ಅದಕ್ಕೆ ಅಮ್ಮಂಗೆ ಹೇಳಿದೆ ಕೊಡಿ ಮಾ ಮಾತಾಡಬೇಕು ಅಂತ. ಅವ್ನು ಅಲ್ಲೇ ಇದ್ದಾನಲ್ಲ, ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ದಾನಲ್ಲ, ಅಲ್ಲೇ ಇದ್ದಾನೆ. ಸೊ ಕೊಡಿ ಅಂತ ಹೇಳಿದೆ. ಅಮ್ಮ ಇಲ್ಲ, ಅವನು ಮ್ಯಾಚ್ಗೆ ಹೋಗಿದ್ದಾನೆ, ಇವತ್ತು ಮ್ಯಾಚ್ ಇದೆ ಅವನಿಗೆ, ಮ್ಯಾಚ್ಗೆ ಹೋಗಿದ್ದಾನೆ. ಸೊ ಬಂದರೆ ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಏನು ಅಂತ. ನಾನು ಇಲ್ಲಿದ್ರೆ ವಿಡಿಯೋ ಮಾಡ್ತಿದ್ದೆ, ಬಟ್ ನಾನು ವಿಡಿಯೋ ಎಲ್ಲ ಮಾಡಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಅವ್ನು ಬಂದಮೇಲೆ ನಿಮ್ಮ ಜೊತೆ ಅವ್ನ ಹೆಂಗೆ ರಿಯಾಕ್ಟ್ ಮಾಡ್ದ ಅನ್ನೋದನ್ನ ಶೇರ್ ಮಾಡ್ತೀನಿ. ಬ್ರೆಡ್ ತಿನ್ಬಿಟ್ಟು ಸ್ವಲ್ಪ ಆಮೇಲೆ ಹಾಸ್ಪಿಟಲ್ ಏನೇನು ಕೊಟ್ಟರು, ಮೆಡಿಸನು ಏನೆಲ್ಲ ಹೇಳಿದ್ರು ಏನು ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಸ್ವಲ್ಪ ಹೊತ್ತು ಆರಾಮಾಗಿ ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಸ್ವಲ್ಪ ಆ ಬ್ರೆಡ್ ಎಲ್ಲ ತಿಂದು ಸ್ವಲ್ಪ ಹಾಲು ಕುಡಿದ್ಬಿಟ್ಟು ಮಲ್ಗೋಣ ಅಂತ. ತುಂಬ ಟಯರ್ಡ್ ಫೀಲ್ ಆಗುತ್ತೆ ಇತ್ತೀಚೆಗೆ, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಅನಿಸುತ್ತೆ, ನಿದ್ದೆ ನಿದ್ದೆ ಥರ ಅನಿಸುತ್ತೆ. ತುಂಬ ನಿದ್ದೆ ಮಾಡ್ಕೊಂಡೇ ಇರೋಣ ಅಂತ ಅನ್ಸುತ್ತೆ ನನಗೆ. ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ಹಾಗೆ ಹಾಸ್ಪಿಟಲಿಂದ ಬಂದೆ, ಏನೆಲ್ಲ ಹೇಳಿದ್ರು ಏನು ಮಾಡಿದ್ರು ಇವತ್ತು ಎಲ್ಲದನ್ನೂ ಕೂಡ ಹೇಳ್ತೀನಿ ಅಂತ ಹೇಳಿದೆ. ಏನಿಲ್ಲ, ನಾರ್ಮಲ್ ಚೆಕಪ್ಪು. ಫಸ್ಟ್ ಹೋಗಿದ ತಕ್ಷಣ ಅವ್ರು ಬಿ ಪಿ ಎಲ್ಲ ಚೆಕ್ ಮಾಡ್ತಾರಲ್ಲ, ಎಲ್ಲ ಚೆಕ್ ಮಾಡಿದ್ರು. ಮತ್ತು ಏಜ್ ಎಷ್ಟು, ಮತ್ತು ಯಾವಾಗ ಲಾಸ್ಟ್ ಪೀರಿಯಡ್ ಯಾವಾಗ, ಎಲ್ಲದನ್ನು ಕೂಡ ಕೂಡ ಕೇಳಿದ್ರು, ಎಲ್ಲದನ್ನು ಹೇಳಿದೆ. ಅದಾದಮೇಲೆ ಹಾಂ ಫಸ್ಟ್ ಬೇಬಿ ಇದೆಯಾ, ಆ ಬೇಬಿಗೆ ಎಷ್ಟು ವರ್ಷ, ಏನು ಎಲ್ಲ ಡೀಟೇಲ್ಸ್ನ ಕೇಳ್ತಾರೆ. ನಿಮ್ಗೆ ಶುಗರ್ ಇದೆಯಾ, ಬಿ ಪಿ ಇದೆಯಾ, ಬೇರೆ ಏನಾದರೂ ಅಲರ್ಜೀಸ್ ಇದೆಯಾ, ಎಲ್ಲದನ್ನು ಕೂಡ ಕೇಳ್ತಾರೆ. ಸೊ ಎಲ್ಲದನ್ನು ಕೂಡ ಹೇಳಿದೆ. ಮತ್ತು ಬಂದಿರೋದು ರೀಸನ್ ಏನು ಅಂದರೆ, ನಾನು ಹಿಂಗೆ ಟೆಸ್ಟ್ ಮಾಡಿಕೊಂಡೆ, ಪಾಸಿಟಿವ್ ಬಂದಿತ್ತು, ಸೊ ಅದಕ್ಕೆ ತೋರ್ಸೋಣ ಅಂತ ಬಂದಿದ್ದೀನಿ ಅಂತ ಹೇಳಿದೆ. ಸೊ ಅದನ್ನೆಲ್ಲ ಬರೆದ್ರು. ಆಮೇಲೆ ಡಾಕ್ಟರ್ ಹತ್ರ ಹೋದೆ. ಸೊ ಡಾಕ್ಟರು ಎಲ್ಲ ಚೆಕ್ ಮಾಡಿದ್ರು, ಅಂದರೆ ಸ್ಟಮಕ್ ಪೇಯ್ನ್ ಏನಾದರೂ ಇದೆಯಾ ಅಂತೆಲ್ಲ ಕೇಳಿದ್ರು. ಸ್ಟಮಕ್ ಪೇಯ್ನ್ ಎಲ್ಲ ಏನೂ ಇಲ್ಲ ನನಗೆ, ಜಸ್ಟ್ ವಾಮಿಟಿಂಗ್ ಬರೋ ಥರ ಅನಿಸುತ್ತೆ ಅಷ್ಟೇ ಅಂತ ಹೇಳಿದೆ. ಅದಕ್ಕೆ ಸರಿ ಆಯಿತು, ಒಂದು ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ ಮಾಡೋಣ ಅಂತ ಹೇಳಿದ್ರು. ಓಕೆ ಅಂತ ಹೇಳಿದೆ. ಹಾಗೆ ನಂದು ಏನು
ಸರ್ಜರಿದು ರಿಪೋರ್ಟ್ಸ್ ಎಲ್ಲ ಇತ್ತಲ್ಲ, ಫೈಲ್, ಆ ಫೈಲ್ನ ಕೊಟ್ಟೆ. ಮ್ಯಾಮ್ ಅವ್ರ ಅವರೇ ಅವ್ರ ಹತ್ರನೇ ಆಲ್ರೆಡಿ ಫಸ್ಟ್ ತೋರಿಸಿ ನಾನು ಅವ್ರ ಹತ್ರನೇ ಪೊಟ್ಯಾಷಿಯಮ್ ಈ ರೀತಿ ಇದೆ, ಬೇಬಿ ಪ್ಲ್ಯಾನ್ ಮಾಡ್ಬೋದು ಅಂತ. ಅದಕ್ಕೆ ಅವ್ರು ಇದನ್ನು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಎಂಡೋಕ್ರಾಲಜಿಸ್ಟ್ ಹತ್ರ ಕಳಿಸಿದ ಅವರೇನೆ. ಆಮೇಲೆ ಸರ್ಜರಿ ಮಾಡಿಸೋಣ ಅಂತಂದಾಗ ಅವರು ಓಪನ್ ಸರ್ಜರಿ ಮಾಡೋಣ, ಸ್ವಲ್ಪ ರಿಸ್ಕ್ ಆಗ್ಬೋದು ಅಂತ ಹೇಳಿದ್ರು. ಓಪನ್ ಸರ್ಜರಿಗೆ ಸ್ವಲ್ಪ ಪ್ರಿಫರ್ ಮಾಡಿದ್ರು. ನನಗೆ ಓಪನ್ ಸರ್ಜರಿ ಬೇ ಬೇಡ ಅಂತ ಇತ್ತು. ಸೊ ಅದಕ್ಕೋಸ್ಕರ ನಾನು ವಂಶೋದಯಲ್ಲಿ ಮಾಡಿಸ್ಕೊಂಡೆ. ಅದಾದಮೇಲೆ ಇವತ್ತು ಆಲ್ಮೋಸ್ಟ್ ಲೆವೆನ್ ಮಂತ್ಸ್ ಆಯಿತು ಅನ್ಸುತ್ತೆ ನನ್ನ ಸರ್ಜರಿ ಆಗಿ. ಜೂನಲ್ಲಿ, ಲಾಸ್ಟ್ ಜೂನಲ್ಲಿ ನನಗೆ ಅಡ್ರಿನಲ್ ಗ್ಲ್ಯಾಂಡ್ದು ಸರ್ಜರಿ ಆಗಿದ್ದು. ಯಾರಿಗಾದ್ರೂ ಆಗಿದೆಯಾ ಪೊಟ್ಯಾಷಿಯಮ್ ಡಿಫಿಷಿಯನ್ಸಿ, ಬೇರೆ ಯಾರಿಗಾದ್ರೂ ಇದೆಯಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ತನಕ ಕೇಳಿದ್ದೀನಿ, ಒಬ್ರಿಗೂ ಕೂಡ ಪೊಟ್ಯಾಷಿಯಮ್ ಡಿಫಿಷಿಯನ್ ಡಿಫಿಷಿಯನ್ಸಿ ಕೇಳೇ ಇಲ್ಲ ನಾನು. ಆ್ಯಕ್ಚುಲಿ ಪೊಟ್ಯಾಷಿಯಮ್ ಜಾಸ್ತಿ ಆದಾಗ ಕಿಡ್ನಿ ಪ್ರಾಬ್ಲಮ್ಸು ಈ ಥರದ್ದೆಲ್ಲ ಆಗುತ್ತೆ. ನನಗೆ ಕಡಿಮೆ ಆಗಿತ್ತು ಪುಣ್ಯಕ್ಕೆ. ಸೊ ಈಗ ನಾರ್ಮಲ್ ಇದೆ, ಈಗ ಅದ್ರ ಮೆಡಿಸನ್ಸ್ ಎಲ್ಲ ಏನೂ ತೊಗೋತಾ ಇಲ್ಲ ಅಂತ ಅಂದ್ಬಿಟ್ಟು ಕೊಟ್ಟರು. ಇದೆಲ್ಲ ಬರೆದು ಕೊಟ್ಟರು ಇಷ್ಟು. ಅದಾದಮೇಲೆ ಇಲ್ಲಿ ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ಗೆಲ್ಲ ಕೊಟ್ಟರು ಇಲ್ಲಿ ಎಲ್ಲನೂ ಕೂಡ. ಸೊ ಅದೆಲ್ಲ report ಬಂತು. ಥೈರಾಯ್ಡ್ ಇದೆ ಅಂತ ಹೇಳಿದೆ. ಸೊ ಥೈರಾಯ್ಡ್ test ಮಾಡಿದ್ರು. ಥೈರಾಯ್ಡ್ ಕಡಿಮೆ ಆಗಿದೆ ನನಗೆ, ಆ್ಯಕ್ಚುಲಿ ಕಡಿಮೆ ಆಗಿದೆ. ಲೆವೆನ್ ಇತ್ತು ಸ್ಟಾರ್ಟಿಂಗ್ ನಾನು ತೋರಿಸಿದಾಗ, ಲೆವೆನ್ ಇತ್ತು ಥೈರಾಯ್ಡು. ಅದಾದಮೇಲೆ ಮತ್ತೆ ಮೊನ್ನೆ ರೀಸೆಂಟಾಗಿ ನಾನು ಹೇಳ್ದೆ ಅಲ್ಲ ನಿಮಗೆ, ತುಂಬ ಸುಸ್ತಾಗ್ತಿದೆ ಅಂದಾಗ, ನನಗೆ ಪ್ರೆಗ್ನೆನ್ಸಿ ಐಡಿಯಾ ಇಲ್ಲ, ಸುಸ್ತಾಗ್ತಿದೆ ಅಂದಾಗ ಥೈರಾಯ್ಡ್ test ಮಾಡ್ಸೋಣ ಅಂತ ಥೈರಾಯ್ಡ್ test ಮಾಡಿಸಿದೆ. ಸಿಕ್ಸ್ ಆಗಿತ್ತು, ಬಟ್ ಇವತ್ತು ಟೆಸ್ಟ್ ಮಾಡಿದಾಗ ಫೈವ್ ಪಾಯಿಂಟ್ ಒನ್ ಇದೆ. ನೋಡೋಣ, ಸಾರಿ ಫೈವ್ ಪಾಯಿಂಟ್ ಒನ್ ಅಲ್ಲ, seven point sorry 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 T S H ಬಂದು ನನಗೆ ಸಾರಿ ಕನ್ಫ್ಯೂಸ್ ಆಗ್ಬಿಟ್ಟು ನನಗಿಲ್ಲಿ ಥೈರಾಕ್ಸಿನ್ ಟಿ ಫೋರ್ ಇತ್ತು. ಟಿ ಫೋರ್ ಫೈವ್ ಪಾಯಿಂಟ್ ಒನ್ನಿಂದ ಫೋರ್ಟೀನ್ ಪಾಯಿಂಟ್ ಒನ್ ತನಕ ಇರ್ಬೋದು, ಅದು ನಾರ್ಮಲ್ ಇದೆ. ಟಿ ಎಸ್ ಎಚ್ ಮಾತ್ರ ನನಗೆ ಕಡಿಮೆ ಇದ್ದಿದ್ದು, ಲೆವೆನ್ ಇತ್ತು. ಅದಾದಮೇಲೆ ಮೊನ್ನೆ ರೀಸೆಂಟಾಗಿ ಚೆಕ್ ಮಾಡಿಸಿದೆ ಸಿಕ್ಸ್ ಇತ್ತು. ಅದಾದಮೇಲೆ ಇವತ್ತು ಟೆಸ್ಟ್ ಮಾಡಿದಾಗ ಫೈವ್ ಪಾಯಿಂಟ್ ಟ್ವೆಂಟಿ ಒನ್ ಇದೆ. ಅದು ಝೀರೋ ಪಾಯಿಂಟ್ ತ್ರೀಯಿಂದ ಫೋರ್ ಪಾಯಿಂಟ್ ಟೂ ತನಕ ಇರಬೇಕು, ಬಟ್ ನನಗೆ ಫೈವ್ ಪಾಯಿಂಟ್ ಒನ್ ಪಾಯಿಂಟ್ ಜಾಸ್ತಿ ಇದೆ, ನಾರ್ಮಲ್ಗಿಂತ ಒಂದೇ ಪಾಯಿಂಟ್ ಜಾಸ್ತಿ ಇದೆ. ಬಟ್ ಆದರೂ ಕೂಡ ಮೆಡಿಸಿನ್ನು ಕೊಟ್ಟಿದ್ದಾರೆ, ಹೇಳ್ತೀನಿ ಅದ್ರ ಬಗ್ಗೆ. ಅದಾದಮೇಲೆ ಯೂರಿನ್ ಟೆಸ್ಟು ಇದೆಲ್ಲ ಮಾಡಿದ್ರು, ಎಲ್ಲ ಕೂಡ ನಾರ್ಮಲ್ ಇದೆ, ಎಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತ ಬಂತು. ಹ್ಯೂಮೋಗ್ಲೋಬಿನ್ನು ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ, ಹ್ಯೂಮೋಗ್ಲೋಬಿನ್ ಎಲ್ಲ ಬಂತು. ಹ್ಯೂಮೋಗ್ಲೋಬಿನ್ ಆ್ಯಕ್ಚುಲಿ ನನಗೆ ಲೆವೆನ್ ಪಾಯಿಂಟ್ ಫೈವ್ ಏನೋ ಇತ್ತು, ಬಟ್ ಇವಾಗ ಟೆನ್ ಪಾಯಿಂಟ್ ತ್ರೀ ಆಗಿಬಿಟ್ಟಿದೆ. <laughs> ಸ್ವಲ್ಪ ಕಡಿಮೆ, ಕಡಿಮೆ ಏನಿಲ್ಲ, ನಾರ್ಮಲ್ಲೇ ಲೆವೆನ್ನಿಂದ ಸಿಕ್ಸ್ಟೀನ್ ತನಕ ಇರ್ಬೋದು. ಟೆನ್ ಪಾಯಿಂಟ್ ತ್ರೀ ಇದೆ, ಸ್ವಲ್ಪ ತಿನ್ನಬೇಕು ಬೀಟ್ರೂಟು ಅದು ಇದು ಎಲ್ಲ. ಆ್ಯಕ್ಚುಲಿ ಲೆವೆನ್ ಇತ್ತು ನನಗೆ, ತುಂಬ ಜನಕ್ಕೆ ತುಂಬ ಕಡಿಮೆ ಇರುತ್ತೆ, ಟೆನ್ ಎಲ್ಲ ಓಕೆ ನಾರ್ಮಲ್ ಏನು ಅನಿಸಲ್ಲ. ಮತ್ತು ಇನ್ನೆಲ್ಲ ಇರುತ್ತಲ್ಲ ಬ್ಲಡ್ ಟೆಸ್ಟ್ ಅದೆಲ್ಲ ನಾರ್ಮಲ್, ಅದೆಲ್ಲ ಮಾಡಿಸಿದ್ರು, ಅದೆಲ್ಲ ನಾರ್ಮಲ್ ಇದೆ, ಬೇರೆ ಏನಿಲ್ಲ. ಸೊ ನನಗೆ ಕೊಟ್ಟಿದ್ದ ಮೆಡಿಸಿನ್ಸ್ ಏನಪ್ಪ ಅಂತಂದರೆ, ಫೋನ್ ಬಂತು, ಇದೊಂದು ಫೈಲ್ ಕೊಟ್ಟಿದ್ದಾರೆ. ಇದನ್ನು ನೈನ್ ಮಂತ್ಸ್ ತನಕ ಈ ಫೈಲ್ನ ಮೈಂಟೈನ್ ಮಾಡಬೇಕು. ಶ್ರೀನಿವಾಸ ನರ್ಸಿಂಗ್ ಹೋಮ್ದು, ಕೋಲಾರಲ್ಲಿರೋರು ತುಂಬ ಚೆನ್ನಾಗಿ ಗೊತ್ತಿರ್ತಾರೆ ಈ ಶ್ರೀನಿವಾಸ ನರ್ಸಿಂಗ್ ಹೋಮ್ ಶಶಿಕಲಾ ಮೇಡಮು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಡಾಕ್ಟರು. ಮೆಡಿಸನ್ ಏನು ಕೊಟ್ಟರು? ಮೆಡಿಸನ್ನು ನನಗೆ thyroid actually fifty M G ನನಗೆ ಕೊಟ್ಟಿದ್ದಾರೆ. ಅಲ್ಲಿ ಟ್ವೆಂಟಿ ಫೈವ್ ಎಮ್ ಜಿ ಇತ್ತು, ಅದನ್ನು ಮತ್ತೆ ಫಿಫ್ಟಿ ಎಮ್ ಜಿ ಮಾಡಿದರು ಸರ್ಜರಿ ಆದಾಗ. ಸೊ ಅದಾದಮೇಲೆ ಮತ್ತೆ ಇವಾಗ ಟ್ವೆಲ್ ಎಮ್ ಜಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಗೊತ್ತಿಲ್ಲ, ಕಡಿಮೆ ಆಗಿದೆ. ನಾನು ಕಡಿಮೆ ಮಾಡ್ತೀರಾ ಅಂದ್ಕೊಂಡ್ರೆ ಕೊಡ್ತಾ ಇದ್ರಲ್ಲ ಮ್ಯಾಮ್ ಅಂದೆ, ತಗೋ ಹೇಳ್ತೀನಿ ಆಮೇಲೆ ಅಂತ. ಆ ಫಿಫ್ಟಿ ಎಮ್ ಜಿ ಜೊತೆಗೆ twelve point five M G ತೊಗೊಳಕ್ಕೆ ಹೇಳಿದ್ದಾರೆ. Totally seventy five M G I M C G ಆಯಿತು ನನಗೆ. ಇವಾಗ seventy five M G thyroid ಟ್ಯಾಬ್ಲೆಟ್ನ ತೊಗೋಬೇಕು ನಾನು ಇನ್ಮೇಲೆ. ಫಿಫ್ಟಿ ಎಮ್ ಜಿ ಆಲ್ರೆಡಿ ನನ್ನ ಹತ್ರ ಇತ್ತು. ಸೊ ಅದಕ್ಕೆ ಇದೊಂದು ಟ್ವೆಂಟಿ ಫೈವ್ ಟ್ವೆಲ್ ಎಮ್ ಜಿ ಅದ್ರ ಜೊತೆ ತಗೋ ಅಂತ, ಫಿಫ್ಟಿ ಎಮ್ ಜಿ ಜೊತೆ ಇದನ್ನೊಂದು ತಗೋ ಅಂತ ಕೊಟ್ಟಿದ್ದಾರೆ. ಅದಾದಮೇಲೆ ಇದೊಂದು ಕೊಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಇದನ್ನು ಪೌಡರ್ ಅಂತಲೇ ಅಂದ್ಕೊಂಡಿದ್ದೀನಿ. ಆವಾಗಲೇ ಈಗ ಹಾಲು ಕಾಯಿಸ್ದಲ್ಲ, ಅದನ್ನ ಹಾಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ನೋಡಿದ್ರೆ ಇದು ಬಿಸ್ಕೆಟ್ಸು. ನಾನು ಏನು ಮಾಡಿದ್ದು ಗೊತ್ತಾ, ಮೆಡಿಸನ್ ತೊಗೊಂಡೆ, ಟ್ಯಾಬ್ಲೆಟ್ಸ್ ಏನಿಲ್ಲ, ಒಂದೇ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರಲ್ಲ, ಸರಿ ಬಿಡು ಹೆಂಗೋ ತೊಗೊಳ್ಳೋಣ ಅಂತ ಬಂದುಬಿಟ್ಟೆ. ಬಟ್ ಇದನ್ನ ನೋಡಬೇಕು, ಆಮೇಲೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕು ಹೆಂಗೆ ತೊಗೊಳ್ಳೋದು ಏನು ಹೆಂಗೆ ಅಂತ. ಈ ಥರ ಇದೆ, ಇದರಲ್ಲಿ ಈ ಥರ ಬಿಸ್ಕೆಟ್ಸ್ ಕೊಟ್ಟಿದ್ದಾರೆ, ಈ ಥರ ಬಿಸ್ಕೆಟ್ಸ್ ಕೊಟ್ಟಿದ್ದಾರೆ. ಇದನ್ನು ತಿನ್ನೋದು ಅಂತ ನೋಡಿದೆ ಆ್ಯಕ್ಚುಲಿ, ಇದ್ರ ಮೇಲೆ ಓದಿದೆ, ತಿನ್ನೋ ಥರ ತಿನ್ನೋದು ಅನ್ನೋ ಥರ ಇದೆ. ನೋಡೋಣ. ಈ ಥರದ್ದು ಎರಡು ಪ್ಯಾಕೆಟ್ ಇದೆ ಇದರೊಳಗೆ, ಇದರದ್ದು ಎರಡು ಪ್ಯಾಕೆಟ್ ಇದೆ, ಎರಡೂ ಪ್ಯಾಕೆಟ್ ಇದೆ ಈ ಥರ ಸೀಲಿಂಗ್ ಇರೋ ಥರ. ಇದು ಇನ್ನು ಕಟ್ಟೆ ಮಾಡಿಲ್ಲ, ಇದು ನೋಡೋಣ ಅಂತ ಮಾಡಿದೆ. ಸೊ ಈ ಥರ ಇದೆ ಬಿಸ್ಕೆಟ್ಸು. ತಿನ್ನೋಕ್ಕೆ ಸ್ಮೆಲ್ ಸೇಮ್ ಬಿಸ್ಕೆಟ್ ಥರನೇ ಬರ್ತದೆ, ಹಾರ್ಲಿಕ್ಸ್ ಇದ್ದಂಗಿದೆ. ಸೇಮ್ ಹಾರ್ಲಿಕ್ಸಲ್ಲಿ ಬಿಸ್ಕೆಟ್ ಹೆಂಗೆ ಮಾಡ್ತಾರೆ ಹಂಗೆ ಇದೆ. ಬೆಳಗ್ಗೆ ಸಂಜೆ ಅಂತ ಬರ್ದಿದ್ದಾರೆ ಅದ್ರ ಮೇಲೆ, ಮೋಸ್ಟ್ಲಿ ಬೆಳಗ್ಗೆ ಒಂದು ಸಂಜೆ ಒಂದು ತಿನ್ನಬೇಕು ಅನಿಸುತ್ತೆ, ಗೊತ್ತಿಲ್ಲ. ನಾನು ತಿಂದ್ಬಿಟ್ಟೆ, ನೋಡಿಬಿಟ್ಟು ನೀಟಾಗಿ ಕೇಳಿಬಿಟ್ಟು ಇಲ್ಲ ಒಂದು ಸತಿ ಆಮೇಲೆ ಹೆಂಗೆ ಯೂಸ್ ಮಾಡೋದು ಅಂತ ನೋಡ್ತೀನಿ. ಗೊತ್ತಿಲ್ಲ ನನಗೆ. ಯೂಶ್ವಲಾಗಿ ಪೌಡರ್ ಕೊಡ್ತಿತ್ತು ಹಾಲಿಗೆ ಹಾಕೊಳ್ಳೋಕ್ಕೆ, ಅದೇ ಥರ ಕೊಡ್ತಾರೇನೋ ಅಂದ್ಕೊಂಡೆ, ಇದನ್ನೇ ಕೊಟ್ಬಿಟ್ಟಿದ್ದಾರೆ. ಸ್ಕ್ಯಾನಿಂಗ್ಗೆ ನೆಕ್ಸ್ಟ್ ಮಂತ್ ಬರೋಕ್ಕೆ ಹೇಳಿದ್ದಾರೆ. ನೆಕ್ಸ್ಟು ಒಂದು fifteen days ten days fifteen days ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಇಲ್ಲ twenty twenty third twenty fourth ಹಂಗೆ ಬನ್ನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಇದೊಂದು ಕೊಟ್ಟಿದ್ದಾರೆ ಬಿಸ್ಕೆಟ್ಸು. ಇದನ್ನು ಯಾರಿಗಾದ್ರೂ ಕೊಟ್ಟಿದ್ದಾರಾ ನಿಮಗೆ? ಕಾಮೆಂಟ್ ಮಾಡಿ ತಿಳಿಸಿ, ಏನಕ್ಕೆ ಇದನ್ನು ಕೊಡ್ತಾರೆ ಏನು ನನಗೆ ಅರ್ಥನೇ ಆಗಲಿಲ್ಲ, ಏನಕ್ಕೆ ಕೊಟ್ಟರು ಇದನ್ನು ಅಂತ. ಏನೋ ಕೊಟ್ಟಿದ್ದಾರೆ, ತುಂಬ ಕಾಸ್ಟ್ಲಿ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಇಷ್ಟಕ್ಕೆ ಈ ಬಿಸ್ಕೆಟ್ಸ್ಗೆ. ಏನಕ್ಕೆ ಯೂಸ್ಫುಲ್ ಅಂತ ನನಗೆ ಗೊತ್ತಿಲ್ಲ. ನನ್ನ ಒಳಗೆ ತೋರ್ಸೋಣ ಅಂತ ಹೋಗಿದ್ರೆ ಗೊತ್ತಾಗ್ತಾ ಇತ್ತು ಅನಿಸುತ್ತೆ. ಮತ್ತು ಟ್ಯಾಬ್ಲೆಟ್ಸ್ ಬಂದು ಇದು ಕೊಟ್ಟಿದ್ದಾರೆ, ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಅಷ್ಟೇ, ಬೇರೆ ಏನು ಕೊಟ್ಟಿಲ್ಲ.
ಫೋ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಇದನ್ನು ಯೂಶ್ವಲಾಗಿ ಎಲ್ಲರೂ ತೊಗೋತಾರೆ. ಇವಾಗ ಆ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇರೋವಂಥವ್ರು ಕೂಡ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ತೊಗೋತಾರೆ. ಇದನ್ನು ಏನಕ್ಕೆ ಕೊಡ್ತಾರೆ ಅಂತಂದರೆ, ಜಸ್ಟ್ ಅಬಾರ್ಟ್ ಆಗದೆ ಇರಲಿ ಮಗು, ಅಬಾರ್ಷನ್ಸ್ ಆಗದೆ ಇರಲಿ ಅಂತ ಡೈಲಿ ನೈಟ್ ಟೈಮ್ ತೊಗೊಳಕ್ಕೆ ಅಂದ್ಬಿಟ್ಟು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ನ ಕೊಟ್ಟಿರುವಂಥದ್ದು. ಇದರಲ್ಲಿ ತುಂಬ ಕಂಪನಿಗಳು ಬರುತ್ತೆ, ನಾನು ನೋಡಿದ್ದೀನಿ. ನಾನು ಆ್ಯಕ್ಚುಲಿ ಬೇಬಿ ಟ್ರೈ ಮಾಡುವಾಗ ಏನಾದ್ರು ಟಿಪ್ಸ್ ಸಿಗುತ್ತಾ ಅಂತ ನೋಡುವಾಗ ನೋಡಿದೆ ನಾನು. ಬಟ್ ತುಂಬ ಕಂಪನಿಗಳು ಬೇರೆ ಬರುತ್ತೆ, ಪ್ಯಾಕಿಂಗ್ಸ್ ಬೇರೆ ಬರುತ್ತೆ. ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನ ತೊಗೊಬೋದು ತೊಗೊಬೋದು ಪ್ರೆಗ್ನೆನ್ಸಿ ಟ್ರೈ ಮಾಡುವಾಗ ಅಂತ ಕೂಡ ಇತ್ತು ಕಂಟಿನ್ಯೂಸ್ ಆಗಿ ಅಂತ. ಸೊ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಬಟ್ ತುಂಬ ಜನ ತೊಗೋತಾರೆ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ನ ಪ್ರೆಗ್ನೆನ್ಸಿ ಟ್ರೈ ಮಾಡುವಾಗ, ತುಂಬ ಜನ ತೊಗೋತಾರೆ. ಸೊ ನನಗೆ ಇದನ್ನೊಂದು ಕೊಟ್ಟಿದ್ದು, ಇದನ್ನು ತರ್ಟಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಒಂದು ಮಂತ್ಗೆ. ನೆಕ್ಸ್ಟ್ ಹೋಗೋ ತನಕ ಮಂತ್ ಇಲ್ಲ, ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಇದೆ, ಅವಾಗ ಹೋದರೆ ನೋಡೋಣ. ಹಾಗೆ ಒಂದು ಬ್ಯಾಗ್ ಕೂಡ ಎತ್ಕೊಂಡು ಬಂದೆ ಅಂಗಡಿಯಿಂದ. ಈ ಫೈಲ್ ಇಟ್ಕೊಳ್ಳೋ ಥರ ಬ್ಯಾಗ್ ಒಂದು ಬೇಕು ಅಂತ ಅಂದ್ಬಿಟ್ಟು ಈ ಬ್ಯಾಗ್ ಒಂದು ಇಸ್ಕೊಂಡು ಅಂಗಡಿಗೆ ಹೋಗಿದೆ. ಶಾಪ್ ನಮ್ಮ ಶಾಪಿಗೆ ಹೋಗಿ ಶಾಪಲ್ಲಿ ಸ್ವಲ್ಪ ತಿಂದು ಹಸ್ಬೆಂಡ್ ಜೊತೆ ಎಲ್ಲ ಮಾತಾಡಿಕೊಂಡು ಎಲ್ಲ. ಈ ಥೈರಾಯ್ಡ್ ಟ್ಯಾಬ್ಲೆಟೇ ನನ್ನ ತಲೆನೋವು ಬಂದಿದೆ, ಗೊತ್ತಿಲ್ಲ ಮತ್ತೆ ಕಡಿಮೆ ಮಾಡ್ತಾರೆ ಅಂದರೆ ಜಾಸ್ತಿ ಮಾಡ್ತಾ ಇದ್ದಾರೆ. ನೋಡೋಣ ಆಮೇಲೆ ಏನಾದರೂ ಕಡಿಮೆ ಮಾಡ್ತಾರಾ ಏನು ಅಂತ ಅಂದ್ಬಿಟ್ಟು. ಇದಿಷ್ಟು ನನ್ನ ಒಂದು ಹಾಸ್ಪಿಟಲ್ನ ಕತೆ. ಸೊ ನನಗೆ ಟೆನ್ಷನ್ ಆಯಿತು ಅನ್ನೋದು ಏನಕ್ಕೆ ಅಂತ ಅಂದರೆ, ನಾನೇನು ರಿಪೋರ್ಟ್ಸ್ ಇತ್ತಲ್ಲ ಅದನ್ನ ಕೊಟ್ಟಿದ್ದೀನಿ, ಅವರು ಅದನ್ನ ನೋಡ್ಬಿಟ್ಟು ಹಾಗೆ ಹೇಳಲಿಲ್ಲ. ನನಗೊಂದಿನ ಬೇಕು ಇದನ್ನು ಓದೋಕ್ಕೆ, ಇದನ್ನು ಓದ್ಬಿಟ್ಟು ಆಮೇಲೆ ಹೇಳ್ತೀನಿ ನಿನಗೆ ಏನಾದರೂ ಇದರಿಂದ ಪ್ರಾಬ್ಲಮ್ ಇದೆಯಾ ಅಥವಾ ಏನಾದರೂ ಸೇಫ್ಟೀಸ್ ನಾವು ತೊಗೋಬೇಕಾ ಏನು ಎಲ್ಲದನ್ನು ಕೂಡ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಮೈಂಡಲ್ಲಿ ಟೆನ್ಷನ್ ಇದೆ. ಸೊ ಅದನ್ನು ಬಿಟ್ಟರೆ ಬೇರೆ ಏನು ಟೆನ್ಷನ್ ಇಲ್ಲ, ಎಲ್ಲ ಓಕೆ, ನಾರ್ಮಲ್ ಆಗಿದೆ. ಏನು ಸುಸ್ತೆಲ್ಲ ಆಗುತ್ತಾ ಅಂತ ಕೇಳಿದ್ರು, ಸ್ವಲ್ಪ ಸುಸ್ತಿದೆ ಅಂತ ಹೇಳಿದೆ. ಸರಿ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಹಾಗೆ ನೆಕ್ ಇನ್ನೊಂದು ಹೇಳ್ಬೇಕಂದ್ರೆ ಟಿ ಟಿ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನಗೊಂದು ಡೌಟ್ ಏನಂದರೆ, ಟಿ ಟಿ ಇಂಜೆಕ್ಷನ್ನ ಕೈ ಕೊಡ್ತಾರಲ್ವಾ, ಎಲ್ಲ ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ ಟಿ ಟಿ ಇಂಜೆಕ್ಷನ್ನ ಕೈಗೆ ಕೊಡೋದು, ನನಗೆ ಮಾತ್ರ ಕಾಲಿಗೆ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ ಅಂದ್ಬಿಟ್ಟು. ಟು ಟಿ ಟಿ ಇಂಜೆಕ್ಷನ್ ಕಾಲಿಗೆ ಕೊಡ್ತಾರಾ ಯಾರಿಗಾದ್ರೂ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಟಿ ಟಿ ಇಂಜೆಕ್ಷನ್ ಬಗ್ಗೆ ಹೇಳೋದು ಮರ್ತುಬಿಟ್ಟೆ, ಅದಕ್ಕೆ ಮತ್ತೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗ್ತಾ ಇದೆ, ನೋಡಬೇಕು ಹೆಂಗಾಗುತ್ತೆ ಅಂತ. ನಾಳೆ ಏನಾದರೂ ಜಾಸ್ತಿ ಪೇಯ್ನ್ ಆಗುತ್ತಾ ಇಲ್ಲ ಹಿಂಗೆ ಇರುತ್ತಾ ನಾರ್ಮಲಾಗಿ ಗೊತ್ತಿಲ್ಲ. ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗ್ತಾ ಇದೆ. ಆಗಲೇ ಎರಡೂ ಕಾಲು ಪೇಯ್ನ್ ಆಗ್ತಾಯಿತ್ತು, ಮೋಸ್ಟ್ಲಿ ಕಾಲು ನೋವಿದೆ, ಲಗಿನ್ಸ್ ಹಾಕಿದ್ದೆ ಅಲ್ಲ ಅದಕ್ಕೆ ಅಂದ್ಕೊಂಡೆ. ಬಟ್ ಇಲ್ಲ, ಇಂಜೆಕ್ಷನ್ ಯಾವ ಕಡೆ ಕೊಟ್ಟಿದ್ರು ಆ ಕಡೆ ಮಾತ್ರ ಪೇಯ್ನ್ ಸ್ಟಾರ್ಟ್ ಆಗ್ತಾ ಇದೆ. ನೋಡೋಣ ಹೇಗಾಗುತ್ತೆ ಏನು ಅಂದ್ಬಿಟ್ಟು. ಕೈಗೆ ಕೊಡ್ತಾರ ಕಾಲಿಗೆ ಕೊಡ್ತಾರ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಯಾಕೋ ಅದೊಂದು ಡೌಟ್ ಆಗ್ತಾಯಿತ್ತು ಅದಕ್ಕೆ. ಟಿ ಟಿ ಇಂಜೆಕ್ಷನು ಆ್ಯಕ್ಚುಲಿ ಹೋಗಿದ ತಕ್ಷಣಕ್ಕೂ ಕೊಟ್ಟಿರಲಿಲ್ಲ ನನಗೆ. ಲಾಸ್ಟ್ ಟೈಮೆಲ್ಲ ಒನ್ ಮಂತ್ ಕಂಪ್ಲೀಟ್ ಆದಮೇಲೆ ಏನೋ ಕೊಟ್ಟಿದ್ದರು. ಅಂದರೆ ಫಸ್ಟ್ ಹೋದಾಗ ವಿಸಿಟ್ಗೆ ಹೋದಾಗ ಕೊಟ್ಟಿಲ್ಲ, ನೆಕ್ಸ್ಟ್ ವಿಸಿಟ್ಗೆ ಹೋದಾಗ ಕೊಟ್ಟಿದ್ದರು. ಬಟ್ ಇವಾಗ ಬೇಗ ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನಗೂ. ನೋಡೋಣ, ನಾನು ಒಂದಷ್ಟು ವೀಡಿಯೋಸ್ ಆಗಲಿ ಗೂಗಲಲ್ಲಿ ಚೆಕ್ ಮಾಡ್ತೀನಿ ಯಾವಾಗ ಕೊಡ್ತಾರೆ ಏನು ಅಂತ ಅಂದ್ಬಿಟ್ಟು. ನನಗೆ T T one T T injection ಆಯಿತು. ಟಿ ಟಿ ಇಂಜೆಕ್ಷನ್ ತುಂಬ ಇಂಪಾರ್ಟೆಂಟು, ಟಿ ಟಿ ಇಂಜೆಕ್ಷನ್ ಕೊಡಿಸ್ಕೊಂಡ್ಲೇಬೇಕು. ಸೊ ನೀವು ಯಾರಾದರೂ ಪ್ರೆಗ್ನೆನ್ಸಿ ಇದ್ದರೆ
ಟಿ ಟಿ ಇಂಜೆಕ್ಷನ್ ಕೊಟ್ಟೆ ಕೊಡ್ತಾರೆ ಎಲ್ಲ ಡಾಕ್ಟರ್ಸು. ತುಂಬ ಜನ ಏನು ಮಾಡ್ತಾರೆ, ಹಾಸ್ಪಿಟಲ್ಗೆ ಹೋಗಲ್ಲ, ಹಂಗೆ ತ್ರೀ ಮಂತ್ಸ್ ಆಗೋ ತನಕ ಹಾಸ್ಪಿಟಲ್ಗೆ ಹೋಗೋದು ಬೇಡ, ಫೈವ್ ಮಂತ್ಸ್ ಆಗೋ ತನಕ ಹಾಸ್ಪಿಟಲ್ಗೆ ಹೋಗೋದು ಬೇಡ ಅಂತ ಇದ್ಬಿಡ್ತೀರಾ. ಹಂಗೆಲ್ಲ ಯಾರೂ ಮಾಡೋಕ್ಕೆ ಹೋಗಬೇಡಿ, ಪ್ಲೀಸ್ ಹೋಗಿ. ಪ್ರೆಗ್ನೆನ್ಸಿ ಗೊತ್ತಾಯಿತು, ಕನ್ಫರ್ಮ್ ಆಯಿತು ಅಂದಿದ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ವಿಸಿಟ್ ಮಾಡಿ. ಆ ಡಾಕ್ಟರ್ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇರ್ತಾರೆ, ಅದನ್ನೆಲ್ಲ ಎಷ್ಟೆಷ್ಟೋ ಖರ್ಚು ಮಾಡ್ತೀವಂತೆ, ಅದರಲ್ಲಿ ಏನಿದೆ. ತುಂಬ ಜನ ದೊಡ್ಡವ್ರು ಹೇಳೋದು ಮನೆ ತ್ರೀ ಮಂತ್ಸ್ ಆಗೋ ತನಕ ಹಾಸ್ಪಿಟ್ಲಿಗೆ ಹೋಗ್ಬಾರ್ದು, ಯಾರಿಗೂ ಹೇಳ್ಬಾರ್ದು. ಎಲ್ಲಿದ್ದೀರಾ ನೀವೆಲ್ಲ ಈ ಕಾಲದಲ್ಲಿ? ರೀ ತ್ರೀ ಮಂತ್ಸ್ ತನಕ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಈಗ ಈ ಫೋಲಿಕ್ ಆಸಿಡ್ ಆ ಟ್ಯಾಬ್ಲೆಟ್ಸ್ ಇರ್ಬೋದು, ಇದನ್ನೆಲ್ಲ ಕೊಟ್ಟಾಗ ಅಬಾರ್ಟ್ ಅಬಾರ್ಷನ್ಸ್ ಆಗೋದು ತುಂಬ ಕಡಿಮೆ ಆಗುತ್ತೆ. ಸೊ ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೂ ನಮಗೆ ಗೊತ್ತಾಗುತ್ತೆ. ತ್ರೀ ಮಂತ್ಸ್ ತನಕ ವೆಯ್ಟ್ ಮಾಡಿ, ಆಮೇಲೆ ಮಗು ದೊಡ್ಡದಾದಮೇಲೆ ಮತ್ತೇನೋ ಅದಕ್ಕೆ ಪ್ರಾಬ್ಲಮ್ ಇದೆ ಅನ್ನೋದು, ಇದೆಲ್ಲ ರಿಸ್ಕ್ಗಿಂತೂ ಆದಷ್ಟು ಬೇಗ ಗೊತ್ತಾಗಿದ ತಕ್ಷಣ ಹೋಗೋದು ಬೆಸ್ಟ್ ನನಗೆ ಗೊತ್ತಿರೋ ಮಟ್ಟಿಗೆ. ಸೊ ಹೀಗೆ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇದೇ ರೀತಿ ನನ್ನ ಪ್ರೆಗ್ನೆನ್ಸಿ ವೀಡಿಯೋಸ್ ಬರ್ತಾ ಇರುತ್ತೆ. ನನ್ನ ಪ್ರೆಗ್ನೆನ್ಸಿ ಜರ್ನಿ ನಿಮಗೂ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಹೆಂಗೆ ಅನಿಸ್ತಿದೆ ಏನು ಅಂತ ಅಂದ್ಬಿಟ್ಟು. ಓಕೆನಾ? ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಬಾಯ್ ಬಾಯ್.